ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ ಇವತ್ತು ರೋಸ್ ಹಿಲ್ಸ್ ಚರ್ಚು. ಸೊ ನಾವು ಇಲ್ಲಿಂದ ಇದಕ್ಕೆ ಬೆಟ್ಟ ಹತ್ತಬೇಕು. ನಾವು ಇವಾಗ ಹೋಗೋಣ ಬನ್ನಿ. ಸೊ ನೋಡ್ತಾ ಇದ್ದೀರಾ, ಜಾಸ್ತಿ ದೂರನೇ ಇದೆ, ಮಿನಿಮಮ್ ಒಂದು ಹಾಫ್ KM ಇಲ್ಲ, ಸ್ವಲ್ಪ ಹತ್ರನೇ ಇದೆ ಇಲ್ಲಿ. ಸೊ ನಾವಾದರೆ ಬೈಕಲ್ಲಿ ಹೋಗ್ತಾ ಇದ್ದೀವಿ ಫ್ಯಾಮ್ಲಿ ಸಮೇತ. ಸೊ ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ತುಂಬ ಜನ ಬಂದಿದ್ದಾರೆ ಇಲ್ಲಿ. ಸರಿ, ಹೋಗ್ತಾ ಹೋಗ್ತಾ ಈ ಥರ ಸ್ಟ್ಯಾಚುಗಳಾದರೂ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ಎಂಟ್ರೆನ್ಸ್ ಬಂದೇ ಬಿಟ್ವಿ. ಬನ್ನಿ ಮುಂದೆ ನೋಡೋಣ ಏನೇನಿದೆ ಅಂದ್ಬಿಟ್ಟು. ಇದು ಮೂರು ಬೆಟ್ಟಗಳಿಂದ ಆವೃತವಾಗಿದೆ. ಸೊ ಏನಂದರೆ ಪ್ರತಿಯೊಂದು ವಿಶಿಷ್ಟವಾದ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಕೂಡ ಹೊಂದಿದೆ ಇದು. ಇದು ಎಂಟ್ರೆನ್ಸು. ಸೊ ಈ ಥರ ಓಪನ್ ಚರ್ಚ್ ಇರುತ್ತೆ ಇಲ್ಲಿ. ಸೊ ಇದು ಯೇಸು ಪ್ರಭುವಿನ ವಿಗ್ರಹ ಇದು. ಸೊ ಈ ಥರ ಶಿಲುಬೆಗಳನ್ನ ಇಟ್ಟಿದ್ದಾರೆ ಇಲ್ಲಿ. ನಾವಾದರೆ ಇಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀವಿ ಮುಂದೆ. ಸೊ ದೇವರು ಯಾವ್ಯಾವಿಂದ ಏನೇನು ಮಾಡಿದ್ರು, ಎಲ್ಲಿಂದ ಏನು ಸ್ಟಾರ್ಟ್ ಆಗಿದೆ, ಅವ್ರು ಯಾವ ಥರ ಎಲ್ಲರಿಗೂ ಬೋಧನೆ ಮಾಡಿದ್ರು ಅನ್ನೋದನ್ನು ಇಲ್ಲಿ ಚಿತ್ರಗಳಿಂದ ಡಿಸ್ಪ್ಲೇ ಮಾಡಿದ್ದಾರೆ ನಮಗೆ. ನೋಡ್ತಾ ಇದ್ದರೆ ಪಾಸಿಟಿವ್ ವೈಬ್ಸ್ ಬರುತ್ತೆ ನಮ್ಗೆ ಅಲ್ಲಿ ಹೋದರೆ. ಇದು ಮೇಲೆ ಶೆಡ್ ಹಾಕಿದ್ದಾರೆ, ಗಾಳಿಗೆ ಮಳೆಗೆ ತುಂಬ ಪ್ರೊಟೆಕ್ಟ್ ಆಗುತ್ತೆ ಇಲ್ಲಿ. ಸೊ ಈ ಥರ ಇಲ್ಲಿ ಇಟ್ಟಿದ್ದಾರೆ ಇವತ್ತು. ಸೊ ಅದು ಕ್ರಿಸ್ಮಸ್ ಟ್ರೀ ಆ ಥರ ಮಾಡಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಲೈಟಿಂಗ್ಸಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಬೆಟ್ಟದಿಂದ ನಿರ್ಮಿತವಾಗಿರೋದು. ಇಲ್ಲಿ ಎಲ್ಲರೂ ಕ್ಯಾಂಡಲ್ಸ್ ಹಚ್ತಾರೆ. ಸೊ ಅವ್ರವ್ರದ್ದೇ ಆದ ಅವ್ರವ್ರ ಕೋರಿಕೆಗಳನ್ನ ಕೋರ್ಕೊತಾರೆ. ಸೊ ನಮ್ಮ ಅವರು ಕೂಡ ಒಂದು ಕ್ಯಾಂಡಲ್ ಹಚ್ತಾ ಇದ್ದಾರೆ ಇಲ್ಲಿ. ನೋಡ್ತಾ ಇರ್ಬೋದು, ಅಲ್ಲಿ ಹಚ್ತಾ ಇದ್ದಾರೆ. ಇಲ್ಲಿ ಮೇರಿ ಮಾತಾ ಅವ್ರದ್ದು ವಿಗ್ರಹ ಇದೆ ಇಲ್ಲಿ.
ಅದು ಲೈಟಿಂಗ್ಸಿಂದ ಕೂಡಿರೋದು. ಈ ಥರ ಸ್ಟೆಪ್ಸ್ ಇಳಿದ ಮೇಲೆ ನಮಗೆ ಇಲ್ಲಿ ಕಾಣಸಿಗುತ್ತದೆ ಒಂದು ಮರಿಯಮ್ಮ ಅವ್ರದ್ದು ವಿಗ್ರಹ. ಇದಕ್ಕೆ ಹಾಲಭಿಷೇಕ ಮಾಡ್ತಾರೆ. ಸೊ ಪಕ್ಕದಲ್ಲೇ ನಮಗೆ ಬಂದರು ಮತ್ತು ಕಡಲ ತೀರಗಳು, ಹಡಗು ಕಟ್ಟೆಗಳು, ದೃಶ್ಯಾವಳಿಗಳಿಗೆ ಹೆಸರುವಾಗಿರುವ ವೈಜಾಗಿನ ಪ್ರವಾಸಿ ಆಕರ್ಷಣೆಯಾದ ರೋಸ್ ಹಿಲ್ಸ್ ಚರ್ಚು ಎಲ್ಲರನ್ನೂ ಆಕರ್ಷಿತಾಗಿ ಮಾಡ್ತೈತೆ. ನೋಡ್ತಾ ಇರೋದು ಕ್ರಿಸ್ಮಸ್ ಟ್ರೀ ಮಾಡಿದ್ದಾರೆ ಚಿಕ್ಕದು, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಸಾಂತಾ ಕ್ಲಾಸ್ನ ಕೂಡ ಮಾಡಿದ್ದಾರೆ. ಅಲ್ಲಿ ನೋಡ್ತಾ ಇರ್ಬೋದು ಬಂದರುಗಳು ಇಲ್ಲೆಲ್ಲನೂ. ಇದು ಬಂದು ಚರ್ಚು, ಅದರ ಪಕ್ಕದಲ್ಲೇ ಇರುತ್ತೆ ಚರ್ಚು. ಇದೇ ರೋಸ್ ಹಿಲ್ಸ್ ಚರ್ಚು. ಇದಕ್ಕೆ ನಾಲ್ಕು ಬಾಗಿಲು ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಒಳಗಡೆ ಡೆಕೋರೇಟಿವ್ ಮಾಡಿದ್ದಾರೆ, ಲೈಟ್ಸ್ ತುಂಬ ಚೆನ್ನಾಗಿದೆ. ನಾವು ಹೊರಗಡೆಗಾದರೆ ಬಂದ್ಬಿಟ್ವಿ. ಇಲ್ಲಿ ಇಲ್ಲೊಂದು ಸ್ಟ್ಯಾಚು ಮಾಡಿದ್ದಾರೆ ಯೇಸು ಪ್ರಭುದು, ತುಂಬ ಚೆನ್ನಾಗಿದೆ, ದೊಡ್ಡ ವಿಗ್ರಹ ಇಲ್ಲಿ. ಅಲ್ಲಿ ಸೆಲ್ಫಿ ತೊಗೊಂಡವರು, ಫೋಟೋ ತೊಗೊಂಡವ್ರು ತೊಗೊತಾರೆ. ಸೊ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಇದು ಬೆಟ್ಟದ ಮೇಲೆ ಇರೋದ್ರಿಂದ ವೈಜಾಗ್ ಸಿಟಿಯೆಲ್ಲ ಇಲ್ಲಿ ಕಾಣಿಸುತ್ತೆ ನಮಗೆ. ಇದು ವಿಂಟರ್ ಆಗಿರೋದ್ರಿಂದ ನಮಗೆ ತುಂಬ ಮಂಚಿಂದ ಕೂಡಿರೋ ಬೆಟ್ಟಗಳೇ ಕಾಣಿಸುತ್ತೆ. ಸೊ ಇದ್ರ ಪಕ್ಕದಲ್ಲೇ ನಮಗೆ ಸಮುದ್ರ ಸಿಗುತ್ತೆ. ಈ ಸಮುದ್ರ ಪಕ್ಕದಲ್ಲಿ ನಾವು ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಅಲ್ಲಿ ಕೂಡ ಮನೆಗಳಿದ್ದಾವೆ. ಅಲ್ಲಿ ಕೂಡ ವಿಲ್ಲಾಸ್ ಕೂಡ ಕಟ್ಟಿದ್ದಾರೆ. ಅದು ಸಿಂಧಿಯಾ ಅಂತಾರೆ ಅದನ್ನು. ನೋಡ್ತಾ ಇರ್ಬೋದು, ಇದೇನಂದರೆ ಕ್ರಿಶ್ಚಿಯನ್ಸರು ಕೂಡ ಚಿಕ್ಕ ಮಕ್ಕಳಿಗೆ ಗುಂಡೊಡಿಸ್ತಾರೆ 9 ಮಂತ್ಸ್ಗೆ, 11 ಮಂತ್ಸ್ಗೆ. ಸೊ ಆ ಏರಿಯಾ ಇದು ಪಕ್ಕದಲ್ಲೇ ಇದೆ. ದೇವ್ರನ್ನ ಹರಕೆ ಹೊತ್ಕೊಂಡು ಇಲ್ಲಿ ಗುಂಡೊಡಿಸ್ಬೋದು. ಸೊ ಅದೇ ಶ್ರೀನಿವಾಸ ಟೆಂಪಲ್ ಅದು. ಇವತ್ತಿನ ವಿಡಿಯೋ ಇಷ್ಟೇ. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂಕರೇಜ್ ಮಾಡಿ, ಕಮೆಂಟ್ ಮಾಡಿ. Thank you friends.